ನಾನಿವತ್ತು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ.
ನೀನ್ ಎಲ್ಲಿಗಾದ್ರೂ ಹೋಗು, ಅದನ್ನೆಲ್ಲ ನಮ್ಗೆ ಕೇಳ್ತೀಯ?
ಚಿತ್ರದುರ್ಗದ ಹೈವೇಯಲ್ಲಿ ಇದ್ದೀನಿ ನಾನಿವಾಗ.
ಏನು ಒಂದು ಹೇಳಕ್ಕೂ ಒಂದು ದಿವಸ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ?
ನೀನ್ ಹೈವೇ ಮೇಲೆ ಇಲ್ಲ, ಹೇಳೋದನ್ನ ಕರೆಕ್ಟಾಗಿ ಹೇಳು. ನೀನು ಕಾರ್ ಒಳಗಿದ್ಯಾ, ಕಾರ್ ಹೈವೇ ಮೇಲಿದೆ, ಆ ಥರ ಕರೆಕ್ಟಾಗಿ ಹೇಳು.
ನಾನು ಯಾಕೆ ಚಿತ್ರದುರ್ಗಕ್ಕೆ ಹೋಗ್ತಿದ್ದೀನಿ ಅಂತಂದ್ರೆ ಸ್ಯಾಂಡಲ್ವುಡ್ ನ the great hero
ಅವರ ಹೆಸರನ್ನು ಬಳಸ್ಕೊಂಡು ನ್ಯೂಸ್ ಮಾಡ್ಲಿಕ್ಕೆ ಹೋಗ್ತಿದ್ಯಾ ಅಷ್ಟೇ ತಾನೇ?
ಬಾಬು ಸರ್ ಕರೆಕ್ಟ್ ಆಗಿ ಹೇಳಿದ್ನ ನಾನು ಸ್ಯಾಂಡಲ್ವುಡ್ ನ ಹೀರೋ ಅಂತ?
ಅಲ್ಲ, ನಿನಗೇನಾದರೂ ಮರವಿನ ಕಾಯಿಲೆ ಏನಾದರೂ ಐತಾ?
ಅಲ್ಲ, ದರ್ಶನ್ ಯಾವಾಗ ಸ್ಯಾಂಡಲ್ವುಡ್ಗೆ ಹೀರೋ ಆಗಿದ್ದಾರೆ?
ನಾನು ಅವಾಗಲೇ ಹೇಳ್ದೆ ತಾನೇ ನಿನಗೆ ಮರವಿನ ಕಾಯಿಲೆ ಐತೆ ಅಂತಂದು. ಹೋಗಿ ಕರೆಕ್ಟಾಗಿ ಡಾಕ್ಟರ್ ಹತ್ರ ತೋರಿಸ್ಕೊ. ಅಲ್ಲ, ಈ ಒಂದು ತಿಂಗಳು ಬಿಟ್ಟರೆ ಹಿಂದಿನ ದಿವಸಗಳಲ್ಲೆಲ್ಲ ಅವ್ರು ಏನಾಗಿದ್ರು?
ಏನು ಒಂದು ಹೇಳಕ್ಕೂ ಒಂದು ದಿವಸ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಅವ್ರೇನು ಆ್ಯಂಕರ್ ಆಗಿದ್ರಾ ನಿಂತರ?
ತಪ್ಪಾಗಿ ಹೇಳ್ಬಿಟ್ಟೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರು ನಾನಾ? ನಾನು ತಪ್ಪೆಲ್ಲ ಹೇಳೋದಿಲ್ಲ, ನೀನೇ ತಪ್ಪು ಹೇಳಿರೋದು. ನೋಡು ಒಂದ್ಸರಿ ಏನು ಹೇಳಿದೆ ಹಿಂದಿನ ಸರಿ ಅಂತ. ಹಿಂದಿನ ಸರಿ ಅಲ್ಲ, ಹಿಂದಿನ ಮಾತನ್ನ.
ನಾನು ಯಾಕೆ ಚಿತ್ರದುರ್ಗಕ್ಕೆ ಹೋಗ್ತಿದ್ದೀನಿ ಅಂತಂದ್ರೆ ಸ್ಯಾಂಡಲ್ವುಡ್ ನ the great hero
ಥು, ನಿನ್ ಜನ್ಮಕ್ಕೆ ಹೋಗೋ.
S D boss ಅಭಿಮಾನಿಗಳ, ಸೋ ಕಾಲ್ಡ್ ಡಿ ಬಾಸ್ ಅಭಿಮಾನಿಗಳ ಹೀರೋ.
ಸೊ ಈ ಮಾತನ್ನ ಸ್ವಲ್ಪ ಹಿಂದಕ್ಕಿಡೋಣ. ಹಿಂದಿನ ದಿನಗಳಲ್ಲಿ ನೀನು ಏನು ಮಾತಾಡಿದ್ದೆ ಅಂತ ನೀನು ನೋಡ್ತೀಯ ಒಂದ್ಸರಿ? ದಿವ್ಯಾ ವಸಂತ ಅವರೇ ನೋಡ್ತೀರಾ?
Flashback.
ನಿಮ್ಮ ಇಷ್ಟವಾದ ನಾಯಕ ನಟ?
ಹಳೆ ಮೂವೀಸ್ ದರ್ಶನ್ ಸರ್ದು ಕರಿಯ. ಹಳೆ ಮೂವೀಸ್ ದರ್ಶನ್ ಸರ್ದು ಕರಿಯ.
ಎಸ್ ಡಿ ಬಾಸ್ ಅಭಿಮಾನಿಗಳ, ಸೋ ಕಾಲ್ಡ್ ಡಿ ಬಾಸ್ ಅಭಿಮಾನಿಗಳ ಹೀರೋ.
ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆ- ಆ ಸುದ್ದಿ ಅದೊಂದು.
ಸೊ ದುಡ್ಡಿಗಾಗಿ ನಿನ್ನ ಅಚ್ಚುಮೆಚ್ಚಿನ ನಟ ಕರಿಯ ಅವ್ರ ವಿರುದ್ಧನೇ ನೀನು ನ್ಯೂಸ್ನ ಹೇಳ್ತಿದ್ಯಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗೋ.
ಅವ್ರ ವಿರುದ್ಧನೇ ಮಾತಾಡ್ತಿದ್ಯಲ್ಲ, ಇದು ಸರಿನಾ? ಆ
ಏನು ಒಂದು ಹೇಳಕ್ಕೂ ಒಂದ್ ದಿವಸ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ?
ಡಿ ಬಾಸ್ ಬಳಗಕ್ಕಷ್ಟೇ ಸೀಮಿತವಾಗಿರುವಂತ ಹೀರೋ.
ನಿಮ್ಮ ಇಷ್ಟವಾದ ನಾಯಕ ನಟ?
ಹಳೆ ಮೂವೀಸ್ ದರ್ಶನ್ ಸರ್ದು ಕರಿಯ.
ಈಗ ಜನ ಹೇಗಿರ್ತಾರೆ ಅಂದ್ರೆ, ಒಂದ್ ವರ್ಷದ ಹಿಂದ್ಗಡೆ ಇಂಟರ್ವ್ಯೂಗಳಲ್ಲಿ ನಾನು ದರ್ಶನ್ ಅಭಿಮಾನಿ ಅಂತ ಹೇಳ್ತಾರೆ. ಆಮೇಲೆ ಈಗ ಅವ್ರದ್ದೇನಾದ್ರೂ ಬ್ಯಾಡ್ ನ್ಯೂಸ್ ಸಿಕ್ತು ಅಂದ ತಕ್ಷಣ ಅವ್ರ ವಿರುದ್ಧನೇ ಹೋಗ್ತಾರೆ. ಅವ್ರ ಫ್ಯಾನ್ಸ್ ದಿವ್ಯಾ ವಸಂತ ಅವ್ರ ಫ್ಯಾನ್ಸ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ?
ಅಲ್ಲೇ ಇದೆ ವಿಡಿಯೋ, ನ್ಯಾಷನಲ್ ಟಿವಿಲಿ ಅವ್ರದ್ದು ಒಂದು ಇಂಟರ್ವ್ಯೂ ಅಲ್ಲಿ ಮಾತಾಡಿದ್ದಾರೆ.
ಮುಂದೆ ಏನೋ ಮುಂದೆ
ಸ್ಯಾಂಡಲ್ವುಡ್ಗೆ ದರ್ಶನ್ ಯಾವತ್ತೂ ಹೀರೋ ಆಗಿಲ್ಲ, ಬರೀ
ಈ ನನ್ನ ಮಕ್ಕಳು ಹಣ ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಅವರು ಹೀರೋ ಆಗಿಲ್ಲ ಅಂದ್ರೆ ಮತ್ತೆ ಯಾರು? ನೀನಾಗಿದ್ಯಾ? ನೀನ್ ಹೀರೋ ಆಗಿದ್ದ? ಅಲ್ಲ, ಹೀರೋ ಅಲ್ಲ, ಹೀರೋಯಿನ್ ಆಗಿದ್ದೆ ಮತ್ತೆ ನೀನ್ ಎಷ್ಟು ದಿವಸ?
ಡಿ ಬಾಸ್ ಅಭಿಮಾನಿಗಳಿಗೆ ಅಷ್ಟೇ ಹೀರೋ ಆಗಿರೋದು.
ನಾನು ಅನ್ಕೊಂಡಿರ್ತೇನೆ ನೀನು ಮೆದುಳನ್ನ ಮಾರ್ಕೊಂಡೀಯ, ಬಕೆಟ್ ಟಿವಿ ಚಾನಲ್ಗೆ ನಿನ್ನ ಮೆದುಳನ್ನ ಮಾರ್ಕೊಂಡೀಯ ಅಷ್ಟೇ ನಾನು ಹೇಳೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಾನು ನಿನ್ನ ಬಗ್ಗೆ ಇದಕ್ಕಿಂತ ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ, ಸರಿನಾ? ಆಯ್ತಾ?
ಮುಂದೆ ಏನೋ ಮುಂದೆ
ಆಟನ ಆಟದ ಥರ ಆಡದೆ ಇನ್ನೇನು ಮತ್ತೇನು? ಈ ಡೈಲಾಗ್ನ ನೀನು ಯಾರಿಗೆ ಹೇಳ್ತಿದ್ಯಾ? ನೀನೊಬ್ಳೆ ಅದು ನಿಂತ್ಕೊಂಡಿರೋದಲ್ಲಿ? ಹಾಂ,
ಅವನ ಅಕ್ಕನ್ ಕಲಾಸಿ ಬಾಳದ್ ಗಾಂಡು ನನ್ ಮಕ್ಕಳು.
ಓ, ವೈರ್ಲೆಸ್ ಫೈಟ್ ಚೆನ್ನಾಗಿದೆ, ಹೊಡಿಯಕ್ಕ ಹೊಡಿ, ಇನ್ನೂ ಚೆನ್ನಾಗಿ ಹೊಡಿ. ಸಾಕು, ಈ ವಿಡಿಯೋನ ನಾನು ಖಂಡಿತ ನೋಡೋಕ್ಕಾಗಲ್ಲ, ಸಾಕು. ಹಲೋ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿರ್ತೀನಿ. ಸಬ್ಸ್ಕ್ರೈಬ್ ಮಾಡಿರಿ, ನೀವು ನಿಜವಾಗ್ಲೂ ಚೆನ್ನಾಗಿರ್ತೀರ ಅಷ್ಟೇ.
ಏನಂತೀರ?
ಸೊ ಮತ್ತು ನಾನು ಕೆಲವೊಂದು ವಿಡಿಯೋ ಎತ್ಕೊಂಡಿದ್ದೀನಿ, ಅದು ಯಾರದೇ ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತಾಡ್ತಿಲ್ಲ, ಸೊ ಎಂಟರ್ಟೈನ್ಮೆಂಟ್ ಅಷ್ಟೇ.
ಏನಂತೀರ?
ಏನಂದರೆ ಈ ಕೆಲವು ಕನ್ನಡ ಸುದ್ದಿವಾಹಿನಿ ಆ್ಯಂಕರ್ಗಳಿಗೆ ವಿಷಯನ ಹೇಗೆ ಹೇಳೋಕೆ ಅಂತ ಬರೋದಿಲ್ಲ, ಆ್ಯಂಕರಿಂಗ್ ಮಾಡೋಕ್ಕೆ ಬರೋದಿಲ್ಲ. ಹೇಗೆ ಆ್ಯಂಕರಿಂಗ್ ಮಾಡಬೇಕು ಅಂತಂದು ರಿಪಬ್ಲಿಕ್ ಕನ್ನಡ ನ್ಯೂಸ್ ಚಾನಲ್ ಅವರು, ಅವ್ರ ಹೆಸರು ಸ್ಮಿತಾ ರಂಗನಾಥ್ ಅಂತೆ, ಅವ್ರು ಹೇಳಿದ್ದಾರೆ ನೋಡ್ಕೊಂಬ ಏನು
ಯಾರು? ಅಣ್ಣ, ಫೀಲ್ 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 ಮಾಡೋಣ.
ಆ್ಯಂಕರಿಂಗ್ ಯಾವ ಥರ ಮಾಡೋದು ಅಂತಂದು.
Ready brother, ready ready.
ಕೂಡ ನಟ ದರ್ಶನ್ ಮೇಲೆ ಕೇಳೋಕ್ ಸಿಕ್ಕಿರುವ ಕೊಲೆ ಪ್ರಕರಣದ ಡೀಟೇಲ್ಸ್ ಅನ್ನ ರಿಪಬ್ಲಿಕ್ ಕನ್ನಡವೂ ಸೇರಿದಂತೆ ಬಹುತೇಕ ಕನ್ನಡದ ಎಲ್ಲಾ ಮಾಧ್ಯಮದಲ್ಲೂ ಕೂಡ ನೀವು ಗಮನಿಸ್ತಿದ್ದೀರಿ. ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧವಾಗಿ ಬೇರೆ ವಿಚಾರಕ್ಕೆ ಆರೋಪ ಕೇಳಿದ ಸಂದರ್ಭದಲ್ಲೂ ಚರ್ಚೆ ನಡೆಸುವ ಸಂದರ್ಭದಲ್ಲಿ ರಿಪಬ್ಲಿಕ್ ಕನ್ನಡ ತನ್ನ ನಿಲುವನ್ನ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಮೀಡಿಯಾ ಟ್ರಯಲ್ ನಾವು ಮಾಡೋದಿಲ್ಲ, ಈ ವೇದಿಕೆಯಲ್ಲಿ ಕೂತು ಆರೋಪಿಯನ್ನ ಅಪರಾಧಿ ಅಂತ ತೋರಿಸುವ ಯಾವುದೇ ಪ್ರಯತ್ನ ನಾವು ಮಾಡೋದಿಲ್ಲ. ದರ್ಶನ್ ಪ್ರಕರಣದಲ್ಲೂ ಕೂಡ ನಟ ದರ್ಶನ್ ಆರೋಪಿ, ಅವರ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿರೋದು ಕೊಲೆ ಮಾಡಿದಂತಹ ಗಂಭೀರ ಆರೋಪ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆ ತನಿಖೆಗೆ, ತನಿಖಾ ಸಂಸ್ಥೆಗೆ ಕೊಡಬೇಕಾದ ಸಂಪೂರ್ಣ ಗೌರವವನ್ನ ರಿಪಬ್ಲಿಕ್ ಕನ್ನಡ ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಕೊಡುತ್ತೆ. ನಾವು ಮೀಡಿಯಾ ಟ್ರಯಲ್.
ಏನಂದ್ರೆ ಆ್ಯಂಕರಿಂಗ್ ಹೇಗೆ ಮಾಡೋದು ಅಂತಂದು ರಿಪಬ್ಲಿಕ್ ಟಿವಿ ನಿರೂಪಕಿಯಾದ ಸ್ಮಿತಾ ರಂಗನಾಥ್ ಅವ್ರ ವಿಡಿಯೋ ನೋಡ್ಕೊಂಬ ಒಂದ್ಸರಿ. ಅವ್ರು ನೋಡಿ ಕಲಿಬೇಕು ಎಲ್ಲ ಟಿವಿ ಚಾನಲ್ಗಳು. ಅಂದ್ರೆ ಎಲ್ಲ ಅಂದ್ರೆ ಕೆಲವು ಸುದ್ದಿವಾಹಿನಿ ಟಿವಿ ಚಾನಲ್ಗಳು ಅಷ್ಟೇ. ಇನ್ನು ಕೆಲವು ಸುದ್ದಿವಾಹಿನಿಗಳು
ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ಬಾಯಿ ಇದೆ ಅಂತಂದು, ಲೈಸೆನ್ಸ್ ಇದೆ ಅಂತಂದು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ವಿಷಯನ ಕರೆಕ್ಟಾಗಿ ಮಾತಾಡೋಕೆ ಬರೋದಿಲ್ಲ. ಅವನು ಯಾರೋ ಮಾತಾಡಿದ ಅದಕ್ಕೂ ಮಾತಾಡೋದು, ಇವನು ಯಾರೋ ಮಾತಾಡಿದ ಅದಕ್ಕೂ ಮಾತಾಡಿದೆ. ಬರೀ ಇಂಥವೇ ವಿಷಯಗಳನ್ನ ಕರೆಕ್ಟಾಗಿ ಹೇಳಲಿಕ್ಕೆ ಬರೋದಿಲ್ಲ ಅರ್ಥ ಆಗೋ ಥರ. ನಾನು ಹೇಳ್ತಿರೋದು ಸ್ಮಿತಾ ರಂಗನಾಥ್ ಬಗ್ಗೆ ಅಷ್ಟೇ. ಅದೇ ರಿಪಬ್ಲಿಕ್ ಕನ್ನಡ ಟಿ ವಿ ಚಾನಲಲ್ಲಿ ಬೇರೆ ಒಬ್ರು ಇದ್ದಾರೆ, ಅವ್ರು ಯಾವ ಥರ ಮಾತಾಡಿದಾರೆ ಅಂದರೆ ಒಂದ್ಸರಿ ನೋಡ್ಕೊಂಬನ್ನಿ.
ಮುಂದೆ ಏನೋ ಮುಂದೆ
ಏನ್ ಮಾಡ್ತಿದ್ಯಾ ಕಂದ?
ಕೆಲಸ ಇಲ್ಲ, ಶೆಡ್ಗೋ ಶೆಡ್ಗೆ ಬಾ.
ಯಾಕೆ ಶೆಡ್ಗೆ ಯಾಕೆ ಬರಬೇಕು?
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ.
ಮಾಡೋಕೆ ಕೆಲಸ ಇಲ್ಲ ಅಂದರೆ ಹೊಲ್ದಲ್ಲಿ ಹೋಗಿ ಗೇಮೇ ಮಾಡಬೇಕು. ಪಾಪ ಹುಡುಗನ್ನ ಶೆಡ್ಗೆ ಕರಿತೀಯಲ್ಲ, ಗೊತ್ತಾಗಲ್ಲ ನಿನಗೆ?
ಶೆಡ್ಡಲ್ಲಿ ಕುಂಟಾಬಿಲ್ಲ ಆಡೋಣ ಬಾ.
Two minutes later.
ಮತ್ತು ಇವರು ನಮ್ಮ ರಾಣೆಬೆನ್ನೂರು ಹುಲಿ ಕುಡುಪಲಿ ನಾಗರಾಜ್ ಲಾಯರ್ ಅವರು ಏನು ಹೇಳಿದ್ದಾರೆ ಅಂತ ಒಂದು ಸ್ವಲ್ಪ ಕೇಳು. ಅವ್ರು ಮಾಡೋದು ಕಾಮಿಡಿ ಆಗಿದ್ರು ಅವ್ರು ಹೇಳೋದ್ರಲ್ಲಿ ಒಂದು ಅರ್ಥ ಇರ್ತದೆ. ಅಂದರೆ ಅವ್ರು ಹೇಳೋದ್ರಲ್ಲಿ ಒಂದು ಅರ್ಥ ಇರ್ತದೆ. ಸ್ವಲ್ಪ ನೋಡು ಅವ್ರ ವಿಡಿಯೋನ.
ಅವನು ಒಬ್ಬ ತಾಯಿ ಭುವನೇಶ್ವರಿಯ ಮಗ ದರ್ಶನ. ಇವತ್ತು ಮಾಡಿದ್ದಾನೆ, ಕೆಟ್ಟ ಕೆಲಸ ಮಾಡಿದಾನೆ ಅಂತ ನಾನು ನಾನು ಒಪ್ಪಬೇಕಾದ್ರೆ ಕಾನೂನು ಸಂವಿಧಾನ ಅವನು ಒಪ್ಪಬೇಕು, ಕೋರ್ಟ್ ಹೇಳಬೇಕು. ಅವಾಗ ನಾನು ಅವನಿಗೆ ಅಪರಾಧಿ ಅಂತ ಹೇಳ್ತೇನೆ ನಾನು. ಅಲ್ಲಿವರೆಗೂ ಆರೋಪ ಬಂದಿದೆ. ಹಂಗಾರೆ ನಾನು ಈಗ ಲಾಯರ್ ಆಗಿ ಕೇಳ್ತಾನೆ, ಮೂರು ಮಂದಿ ನಾವು ಮರ್ಡರ್ ಮಾಡಿದೇವೆ ಅಂತ ಸರೆಂಡರ್ ಮಾಡಿದಾಗ ಮೂರು ಮಂದಿ ಬೆಳಗ್ಗೆ ಹೋಗಿ ಪೊಲೀಸರಿಗೆ ನಾವು ಮೂರು ಮಂದಿ ನಾವು ಸರೆಂಡರ್ ಆಗ್ತೇವೆ, ನಾವು ಒಂದು ಮರ್ಡರ್ ಮಾಡಿದೇವೆ ಅಂತ ಹೋಗಿ ಒಪ್ಕೊಂಡಿದಾರೆ. ಅದನ್ನ ಎಫ್ I R ಯಾಕೆ ಹಾಕ್ಲಿಲ್ಲ ಪೊಲೀಸರು? ನಾನು ಡಿಫೆನ್ಸ್ ಲಾಯರ್ ಆಗಿ ಕೇಳ್ತದನೀಗ.
ಸೊ ನೋಡಿದ್ರಲ್ಲ, ಬುದ್ಧಿ ಇರೋರ್ಗೆ ಏನೋ ಒಂಚೂರು ಅರ್ಥ ಆಗೈತೆ ಅಂತ ಅನ್ಕೊಳ್ತೀನಿ ಅಷ್ಟೇ.
ಸೊ
ಮುಂದೆ ಹೇಳಕ್ಕ ಏನು ಹೇಳ್ತೀಯ ಕೇಳ್ತೀನಿ ನೋಡೋಣ.
ಏನು ಸೋ ಕಾಲ್ಡ್ ನಟ ದರ್ಶನ್.
ಓ ನಟನಾ? ಅದೇ ಯಾವ ನಟ? ಕನ್ನಡ ಚಿತ್ರರಂಗನ, ತಮಿಳು ಚಿತ್ರರಂಗನ, ತೆಲುಗು ಚಿತ್ರರಂಗನ, ಮಲಯಾಳಂ ಚಿತ್ರರಂಗನ, ಯಾವ ಚಿತ್ರರಂಗ ಹೇಳೋದಿರ್ತೀಯ? ಪೂರ್ತಿ ಮಾಹಿತಿ ಹೇಳೋಕ್ಕಾಗಲ್ಲ ನಿನಗೆ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ದರ್ಶನ್ ಅಂತ ಭಾಳ ಜನ ಇರ್ತಾರೆ. ಮತ್ತು ನಾನು ಕೆಲವೊಂದು ವಿಡಿಯೋ ಎತ್ಕೊಂಡಿದ್ದೀನಿ, ಅದು ಯಾರದೇ ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತಾಡ್ತಿಲ್ಲ. ಸೊ ಎಂಟರ್ಟೈನ್ಮೆಂಟ್ ಅಷ್ಟೇ.
ಇನ್ನು ಮುಂದೆ
ಇನ್ನು ಮುಂದೆ ಆ್ಯಂಕರಿಂಗ್ ಬಿಟ್ಟು ನೀನೇನು ಬಜ್ಜಿ ಮಾರಕ್ಕೆ ಹೋಗ್ತೀಯಾ?
ये ये देख रहे हो आप, ये कस्टमर नहीं है, ये मेरे फैमिली है।
ಬೇಗ ಬೇಗ ಹೇಳು, ಅದೇನು ಹೇಳಕ್ ಬರ್ತಿದ್ಯಾ?
ಮುಂದೆ ಏನೋ ಮುಂದೆ?
ಖಾಲಿ ಪಿಲಿ.
ಇನ್ ಮುಂದೆ ನೀನು ಖಾಲಿಪಿಲಿನ? ಹೌದಾ? ಹಾಗಾದ್ರೆ
ಏನ್ ಮಾತಾಡ್ತೀರಾ ಪ್ರೀತಮ್?
ಅಲ್ಲ, ಅವ್ನು ಅವಾಗ್ಲಿದ್ದ ಸುಮ್ಕಿದ್ದಾನೆ, ನೀನೇ ಮಾತಾಡ್ತಿರೋದ್ ತಾನೆ. ಮತ್ತು ಪಾಪ ಅವನಿಗೆ ಏನ್ ಮಾತಾಡ್ತಿದ್ಯಾ ಅಂತ ಬೈದ್ರೆ ಹೆಂಗೆ ಹೇಳು? ಅವಾಗ್ಲಿಂದ ನೀನೇ ಬಾಯ್ ಬಡ್ಕೊಂತಿರೋದು ನಿಜ ತಾನೆ?
ಪ್ರೀತಮ್ ಪ್ರೀತಮ್
ನೋಡು, ಅಂತ ಅಣ್ಣಂಗೂ ಒಂದ್ ಒಳ್ಳೆ ಹೆಸರು ನಮಗೂ ಇಟ್ಟಿದ್ದಾರೆ. Shut.
I love you Manu, love you too Manu. Manu
ಎಷ್ಟು ಚೆನ್ನಾಗಿ ಕೇಳಿಸುತ್ತಲ್ವ ಟೇಪ್ ರೆಕಾರ್ಡ್ರು.
ಇರ್ಲಿ, ಏನ್ ಮಾಡಕ್ಕಲ್ಲ.
ಏನ್ ಮಾತಾಡ್ತೀರಾ ಪ್ರೀತಮ್?
ನಮ್ಮನ್ನ ಕೆಣಕ್ಬೇಡ.
ಮತ್ತೆ ಏನ್ ಮಾತಾಡ್ತೀನಿ ಅಂದ್ರೆ ಮತ್ತೆ ಆಂಕರಿಂಗ್ ಯಾಕೆ ಶೇಂಗಾ ಹರಿಲಿಕ್ ಬಂದ್ಯಾ? ಹೌದಾ?
ಈ ಕಿತ್ತೋಗಿರೋ ನನ್ನ ಮಕ್ಕಳ ಬಗ್ಗೆ
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ಏನ್ರಿ ಅದು ಮಾತಾಡೋದು?
ನಿನ್ ಜನ್ಮಕ್ಕೆ ಹೋಗೋ.
ಯಾರ್ ಕಿತ್ತೋಗಿರೋರು? ನಿನ್ ಪಕ್ಕ ಇದ್ದಾನಲ್ಲ ಪ್ರೀತಮ್, ಅವನ ಕಿತ್ತೋಗಿರೋನು? ತಲೆಯಲ್ಲಿ ಪಾಪ ಕೂದ್ಲಿಲ್ಲ ಅಂತ ಅವ್ರಿಗೆ ಕಿತ್ತೋಗಿರೋ ನನ್ ಮಗ ಅಂತೀಯಾ ನೀನು?
Thank you, ಮುಗಿಸ್ಬಿಡೋಣ.
Thank you. ನಾವೇ ಮಾತಾಡಿ ಮಾತಾಡಿ ಸುಸ್ತಾಗ್ಬೇಕಂತ.
ನೀನ್ ಯಾಕೆ ಸುಸ್ತಾಗ್ತೀಯ ಹೇಳು? ನಿಂದೇನ್ ಹೋಗ್ಬೇಕಾಯ್ತಿ? ಪಾಪ ಅದೆಲ್ಲೋ ಪುಕ್ಷಟೆ ಕುಕ್ಕರ್ ಸಿಕ್ಕೈತಿ, ಅದರಲ್ಲಿ ನೀನೆಲ್ಲ ಬೇಳೆ ಬೇಯಿಸ್ಕೊಂತಿದ್ಯಾ ಅಷ್ಟೇ ತಾನೇ? ನಿನ್ಗೇನ್ ಸುಸ್ತಾಗ್ತೈತಿ ಅಂತ? ಹೌದು
ಅಂತ ಕಿತ್ತೋಗಿರೋ
ನನ್ನ ಮಗನೇ ಬೈಸ್ಕೊಂತ ನೀನು.
ಅಷ್ಟೇ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation irritation.
ಮೊದಲು ಆ್ಯಂಕರಿಂಗ್ ಕಲ್ತು. ಮಾತನ್ನ ಅಪೂರ್ಣ ಮಾಡ್ತೀಯಲ್ಲ, ಪೂರ್ಣ ಮಾಡಕ್ ಬರೋದಿಲ್ಲ ನಿನಗೆ. ಸುಮ್ಮನೆ ಕೂರ್ಸಿದಾರೆ ನೋಡು ನಿನ್ನ ಅಲ್ಲಿ ಚೇರ್ ಮೇಲೆ. ಅಲ್ಲ, ಅದೇನು ಹಂಗೆ ಹಂಗೆ ಏನದು ಎಲ್ಲ?
ದೇವ್ರ ನಿನ್ಗೆ ಒಳ್ಳೇದ್ ಮಾಡ್ತದ.
ದರ್ಶನ್ ಹಾಗೂ ದರ್ಶನ್ ಫ್ಯಾನ್ಸ್ ಇದಾಗಿತ್ತು.
ಡಿ ಅಂದ್ರೆ
ಡ್ಯಾಶ್ ಇದಾಗಿತ್ತು.
ಡಿ ಅಂದ್ರೆ
ಡ್ಯಾಶ್.
ಕೊನೆಗೂ ಗುಡುಗ್ಬಿಟ್ಟಲ್ಲ ಪ್ರೀತಮ್.
ಡಿ ಅಂದ್ರೆ ಡಿ ಬಾಸ್ ಅಲ್ಲ, ಡ್ಯಾಶ್.
ಅಲ್ಲ, ಡ್ಯಾಶ್ ಅಂದ್ರೆ ಅದರ ಅರ್ಥ ಏನು? ಕನ್ನಡದ ಸುದ್ದಿವಾಹಿನಿ ನಿರೂಪಕಿಯಾಗಿ ಈ ತರ ಡ್ಯಾಶ್ ಅಂತ ಮಾತಾಡ್ಬೋದಾ?
ನಿನ್ ಜನ್ಮಕ್ಕೆ ಹೋಗೋ.
ಮೊದಲು ಬ್ಯಾನ್ ಮಾಡ್ಬೇಕಿಂತ ಚಾನಲ್ಗಳನ್ನೆಲ್ಲ, ಇಂಥ ನಿರೂಪಕಿರನ್ನೆಲ್ಲ, ಇಂಥ ಐಡಿಗಳನ್ನೆಲ್ಲ ಬ್ಯಾನ್ ಮಾಡ್ಬೇಕಿಂತ ಜನಗಳನ್ನೆಲ್ಲ ಯಾಕೆ ಆ್ಯಂಕರಿಂಗ್ ಮಾಡ್ಲಿಕ್ಕೆ ಕಳಿಸ್ತಾರೆ ಅಂತ.
ಆ ರಶ್ಮಿಕಾ ಮಂದಣ್ಣ ಮಾಡ್ದಂಗೆ ಆಗ್ತೈತಲ್ಲ. ಅವ್ರೇನೋ ಹಿಂಗೆ ಹಿಂಗೆ ಅಂದ್ರಂತೆ, ನೀನೇನೋ ಡ್ಯಾಶ್ ಅಂತಿದ್ಯಾ. ನಿಮ್ಮನ್ನೆಲ್ಲ ತೆಗೆದು ತೆಗೆದು ಬಿಸಾಕ್ಬೇಕು, ನಿಮ್ಮ ಐಡಿಗಳನ್ನೆಲ್ಲ ಬ್ಯಾನ್ ಮಾಡಬೇಕು. ಕರೆಕ್ಟಾಗಿ ಕನ್ನಡ ಮಾತಾಡಲಿಕ್ಕೆ ಬರೋದಿಲ್ಲ, ವಾಕ್ಯ ಪೂರ್ಣ ಮಾಡಲಿಕ್ಕೆ ಬರೋದಿಲ್ಲ, ಇಲ್ಲದೆಲ್ಲ ಮಾತಾಡ್ಲಿಕ್ಕೆ ಬರ್ತೀರೇನು?
ದರ್ಶನ್ ಡ್ಯಾಶ್
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ದರ್ಶನ್ ಅಭಿಮಾನಿಗಳು ಡ್ಯಾಶ್ ರಜನಿ.
ಅಲ್ಲ, ಯಾರು ಕೊಟ್ಟಿದ್ದೀನಿ ಕೆಲಸನ? ಕರೆಕ್ಟಾಗಿ ಕನ್ನಡ ಮಾತಾಡೋಕೆ ಬರೋದಿಲ್ಲ, ಕರೆಕ್ಟಾಗಿ ವಾಕ್ ವಾಕ್ಯನ ಪೂರ್ಣ ಮಾಡೋಕೆ ಬರೋದಿಲ್ಲ, ಅದೇನೋ ಡ್ಯಾಶ್ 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 ಅನ್ಕಂತ ನೀನು ನೋಡೋಕಿದ್ಯಾ? ಅದೇನೋ ಡ್ಯಾಶ್ ಅಂದ್ರೆ ಬೇರೆನೇ ಅರ್ಥ ಇದೆ.
ಎಕ್ಸ್ಪ್ರೆಸ್ ಯೂಟ್ಯೂಬ್
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ, ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕ್ರೇಜಿ ಸ್ಟಾರ್ ರವಿಚಂದ್ರನ್ ಪುತ್ರ ವಿಕ್ರಮ್ ರವಿಚಂದ್ರನ್ ತ್ರಿವಿಕ್ರಮ್ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸ್ವತಃ ವಿಕ್ರಮ್ ಅವರೇ ಇದ್ದಾರೆ, ಅವ್ರ ಹತ್ರನೇ ಕೇಳೋಣ. ತ್ರಿವಿಕ್ರಮ್
ಈ ಥರ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಅಂತಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದಿಗ್ವಿಜಯ ಟಿ ವಿ ಅವರು ನಿನ್ನ ತೆಗೆದಾಕಿದ್ದಾರೆ, ಗೊತ್ತಲ್ಲ ಈ ವಿಚಾರ ನಿನಗೆ?
ಟೇಕ್ ಆಫ್ ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಅಲ್ಲಾಡ್ತಿರುತ್ತೆ.
ದಿಗ್ವಿಜಯ ಟಿ ವಿ ಅವರು ತೆಗೆದಾಕಿದ್ಮೇಲೆ ಬಿ ಟಿ ವಿ ಬಂದು ಸೇರ್ಕೊಂಡ್ಯಾ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಲ್ಲಿ ಹೆಂಗೋ ಬಂದೀಯಾ, ಮಾತಾಡ್ತೀಯ, ಮಾತಾಡಿದ್ಮೇಲೆ ಮತ್ತೆ ಕ್ಷಮೆ ಕೇಳೋದು, ಮಾತಾಡೋದು ಮತ್ತೆ ಕ್ಷಮೆ ಕೇಳೋದು, ಬರೀ ಇದನ್ನೇ ಮಾಡಿದೀಯ. ಅಂದರೆ ಬಿ ಟಿ ವಿ ನಿರೂಪಕಿಯಾಗಿ ಮತ್ತೆ ಬೇರೆ ಏನೂ ತಿಳ್ಕೊಬೇಡಿ.
ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನೆಲ್ ನ ರಜನಿ.
ಸೊ ನಿಮ್ಮ ನಿಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರ.
ಅದ್ಯಾವುದೋ ರಜನಿ ಚಾನಲ್ ಅಂತೆ, ಅದಕ್ಕೂ ಬೈತಾ ಇದೀಯಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೈಬೋದಾ ಈ ಥರ ಎಲ್ಲ? ನೀನು ಒಬ್ರೊಬ್ರೆ ಕಿತ್ತಾಡ್ತಿದ್ದೀರ ನೀವು ಮಾತ್ರ. ಹಾಂ
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಅಲ್ಲ, ನಿಮಗೆಲ್ಲ ಯಾರು ಕೆಲಸ ಕೊಟ್ಟಿದ್ದಾರೆ? ಕರೆಕ್ಟಾಗಿ ಕನ್ನಡನೇ ಮಾತಾಡೋಕೆ ಬರೋದಿಲ್ಲ. ಬರೇ ನೋಡಿದ್ರೆ ಅದು ಹುರ್ಕೊಂಡು ಅದು ಹುರ್ಕೊಂಡು ಇದು ಹುರ್ಕೊಂಡು ನಾಲ್ಗೆ ಕಿತ್ಕೊಂಡು. ಗಂಟ್ಲು ಹರ್ಕೊಂಡು ನರ ಹರ್ಕೊಂಡು ಯಾಕೆ ಮಾಡ್ತೀರಿ ಇದೆಲ್ಲ? ವಿಚಾರನ ಹೇಳಿದ್ರೆ ಕರೆಕ್ಟಾಗಿ ಹೇಳು. ಅದೇನು ಅದೇನು ಡ್ಯಾಶ್ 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 ಅಂತ ಕರೆಕ್ಟಾಗಿ ವಾಕ್ಯನ ಪೂರ್ಣ ಮಾಡೋದು ಕಲ್ತ್ಕೊ, ಕರೆಕ್ಟಾಗಿ ವ್ಯಾಕರಣ ಕಲ್ತ್ಕೊ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಸುಮ್ಮನೆ ಬಂದ್ಬಿಡ್ಬೇಡ ಇಲ್ಲಿ ಮಾತಾಡ್ಲಿಕ್ಕೆ.
ಅರ್ಥ ಆಯ್ತಾ?
ಇಷ್ಟೇ.
ದೇವರು, ನೀವು ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಇನ್ನೊಂದೇನಾದರೂ ಸ್ಪೆಷಲ್ ಆಗಿರೋ ಬರ್ತೀನಿ. ಅಲ್ಲಿವರೆಗೂ take care, tata, bye bye.
ನಂತರ ಟ್ಯಾಲೆಂಟೆಡ್ ಸಿಗಲ್ಲ, ತುಂಬಾ ಅಪರೂಪ. ಕರ್ನಾಟಕ ಸಿಕ್ಕಿರೋ ಅಪರೂಪದ ವಜ್ರ ನಾನು. ದಯವಿಟ್ಟು ನಾನು ಚೆನ್ನಾಗಿ ಕಾಪಾಡ್ಕೊಳ್ಳಿ. Thank you.